ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವತ್ತು ತುಂಬ ಕೆಲಸಗಳೇ ಇದೆ. ಮಕ್ಕಳು ಮನೇಲಿರೋ ಕಾರಣಕ್ಕೆ ಅಡುಗೆ ಕೂಡ ಮಾಡಬೇಕು, ನಾಷ್ಟ ಮಾಡಬೇಕು, ಹಾಗೆ ಕೆಲವೊಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕು, ಎಲ್ಲನೂ ಕಂಪ್ಲೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದರಲ್ಲೂ ಮಕ್ಕಳಿಗೆಲ್ಲ ಫೇವ್ರೇಟ್ ಆಗಿರೋ ಬಿಸಿಬೇಳೆಬಾತ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಳೆಯಲ್ಲಿ ಬಿಸಿಬೇಳೆಬಾತ್ ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬೆಳಗ್ಗೆನೇ ಜೋರು ಮಳೆ ಬರೋ ಕಾರಣಕ್ಕೆ ರಂಗೋಲಿ ಏನೋ ಹಾಕ್ಕೊಳ್ಳೋಕೆ ಹೋಗಲಿಲ್ಲ ಇವತ್ತು. ಹಾಗೆಯೇ ಯಾವಾಗಲೂ ಅಷ್ಟೇ ಬೇಳೆ ಅಕ್ಕಿ ಎಲ್ಲ ಸಪ್ರೇಟಾಗಿ ತರಕಾರಿ ಎಲ್ಲ ಬೇಯಿಸ್ಕೊಂಡು ಆನಂತರ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ಇವತ್ತು ಇನ್ಸ್ಟೆಂಟಾಗಿ ಒಂದೇ ಕುಕ್ಕರಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ದೊಡ್ಡದಾಗಿ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ, ಸ್ವಲ್ಪ ತುಪ್ಪ ಎರಡೂ ಕೂಡ ಹಾಕ್ಕೊಳ್ಬೋದು. ನಾನು ಬರೀ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆನಂತರ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಅಂದರೆ ಮಾಮೂಲಿಯಾಗಿ ಈರುಳ್ಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೆ ಎಲ್ಲದಕ್ಕೂ. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಬಿಸಿಬೇಳೆಬಾತ್ಗೆ. ಇದು ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಬೋದಾಗತ್ತೆ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ಒಂದು 4 ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಗೊಜ್ಜು ರೀತಿ ಆಗ್ತಾ ಇದ್ದಂಗೆ ಇದಕ್ಕೆ ನಾನು ತರಕಾರಿಗಳು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್, ಹಾಗೆಯೇ ಬಟಾಣಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ತರಕಾರಿ ಇದ್ರೂ ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ ಬಿಸಿಬೇಳೆಬಾತ್ಗೆ. ತರಕಾರಿ ಇದ್ದಷ್ಟು ಮಕ್ಕಳಿಗೆ ಹೆಲ್ತ್ಗೂ ಕೂಡ ಒಳ್ಳೆಯದು, ಹಾಗೆಯೇ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಕ್ಲೀನಾಗಿ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಯಾವ ಥರ ಅಂದರೆ ಒಂದು 50% ಇದು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಸ್ವಲ್ಪ ಬೇಗ ಬೇಯೋದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇಲ್ಲ 10 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಬೇಗನೆ ಆಗೋಗ್ಬಿಡುತ್ತೆ. ಆನಂತರ ಈ ಕಡೆ ನಾನು ಅಕ್ಕಿ ಮತ್ತು ತೊಗರಿಬೇಳೆನೂ ಕೂಡ ನೆನೆಸಿಟ್ಕೊಂಡಿದ್ದೆ. ಒಂದು 5ರಿಂದ 10 ನಿಮಿಷ ನೆನೆಸ್ಕೊಂಡ್ರೆ ಆಯಿತು. ಇದು ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ನಾನು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಮನೇಲಿರೋದ್ರಿಂದ ಬೇಗನೆ ಊಟ ಕೇಳ್ತಾರೆ, ನಾವಾದರೆ ಅಡ್ಜಸ್ಟ್ ಮಾಡ್ಕೊಬೋದು. ಅದಕ್ಕೋಸ್ಕರನೇ ಬೆಳಗ್ಗೆನೇ ಆದಷ್ಟು ನಾನು ಸಾಂಬಾರು ಮಾಡೋದಕ್ಕೆ ಟ್ರೈ ಮಾಡ್ಕೊಂಬಿಡ್ತೀನಿ. ಈಗ ಬೇಳೆ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ಅರಿಶಿನ ಹಾಕ್ಕೊಂಡು ಕೂಡ ಚೆನ್ನಾಗಿ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಈ ಕಡೆ ತರಕಾರಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಆ ನಂತರ ಈಗ ಚೆನ್ನಾಗಿ ನೆನೆಸಿಟ್ಟಿದ್ನಲ್ಲ ತೊಗರಿಬೇಳೆ ಅಕ್ಕಿನ, ಅದನ್ನು ಎರಡು ಕೂಡ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ರೇಷನ್ ಅಕ್ಕಿ ಇದ್ದರೆ ನೋಡಿ ಆದಷ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಬಿಸಿಬೇಳೆಬಾತು. ಈಗ ನಾನು ಎರಡೂ ಕೂಡ ಒಂದು ಬೌಲ್ ಅಳತೆಯಲ್ಲಿ ತೊಗೊಂಡಿದ್ನಲ್ಲ, ಅದೇ ಬೌಲಲ್ಲಿ 3 ಅಳತೆಯಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಅಂದಾಜು ಗೊತ್ತಾಗಲಿಲ್ಲ ಅಂದರೆ ಒಂದು ಲೋಟ ಅಕ್ಕಿ ಅಥವಾ ಬೇಳೆಗೆ 3 ಲೋಟ 3.5 ಲೋಟ ನೀರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಈಗ ನೀರೆಲ್ಲ ಹಾಕ್ಕೊಂಡಿದ್ದ ನಂತರ ಹುಣಸೆಹಣ್ಣು ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಹಾಕ್ಕೊಂಡಿದ್ದೆ, ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಎರಡನ್ನೂ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದಕ್ಕೆ ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಂಗಡಿಯಿಂದ ತರಿಸಿರೋ MTR ರಸ ಅಂದರೆ MTR bisibelebath ಪೌಡರೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೇಲಿ ಮಾಡಿದರೆ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ಇದನ್ನು ಒಂದು 4 ಪ್ಯಾಕೆಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ಉಪ್ಪು ನೋಡ್ಕೊಳ್ಳಿ. ಫಸ್ಟೂ ಕೂಡ ತರಕಾರಿ ಬೇಯಬೇಕಾದ್ರೆ ಫಸ್ಟೇ ಹಾಕಿದ್ದೀವಿ. ಆನಂತರ ಕೂಡ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊಂಡ್ರಾಯ್ತು. ಬೇಗನೆ ಬಿಸಿಬೇಳೆಬಾತ್ ಆಗೋಗ್ಬಿಡುತ್ತೆ. ತರಕಾರಿ ಎಲ್ಲ ಹೆಚ್ಕೊಂಡು ಫಟ್ ಅಂತ ಒಗ್ಗರಣೆ ಮಾಡ್ಕೊಂಬಿಟ್ರೆ ಆಯಿತು, ಬೇಗನೆ ಬಿಸಿಬೇಳೆಬಾತ್ ಆಗೋಗುತ್ತೆ. ಈ ಕಡೆ ಕುಕ್ಕರ್ ಇದನ್ನು ಲಿಡ್ ಕ್ಲೋಸ್ ಮಾಡಿ ಕೂಗೋ ಅಷ್ಟರಲ್ಲಿ ಈ ಕಡೆ ಬೇಳೆಗೆ ಇಟ್ಟಿದ್ವಲ್ಲ ಅದು ಕೂಡ ಚೆನ್ನಾಗಿ ಕೂಗಿದೆ. ಈಗ ಒಂದು 3 ವಿಷಲ್ ಕೂಗಿದ ನಂತರ ಅದು ಆರೋಷ್ಟರಲ್ಲಿ ನಾನು ಈ ಕಡೆ ತರಕಾರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಮೂಲಂಗಿ ಸಾರು ತುಂಬ ಚೆನ್ನಾಗಿರುತ್ತೆ. ಫಟ್ ಅಂತ ಆಗೋದಂತೂ ಈ ಮೂಲಂಗಿ ಬೇಳೆ ಸಾರೇ. ಅದಂತೂ ಎಷ್ಟು ತಿಂತಾಯಿದ್ರು ಮಕ್ಕಳಂತೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಬೇಕು ಬೇಕು ಅಂತಲೇ ಕೇಳಿ ಕೇಳಿ ಹಾಕಿಸ್ಕೊಳ್ತಾರೆ. ಬಿಸಿ ಬಿಸಿ ಅನ್ನದ ಜೊತೆ ಮೂಲಂಗಿ ಬೇಳೆ ಸಾರು, ಒಂದು ಸ್ವಲ್ಪ ತುಪ್ಪ, ಹಾಗೆ ಉಪ್ಪಿನಕಾಯಿ, ಒಂದು ಹಪ್ಪಳ ಇದ್ದರೆ ಆಯಿತು, ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ಕೊಳ್ತಾರೆ. ಅವರಿಗೆ ಬೇರೆ ಯಾವುದೇ ಥರ ವೆರೈಟಿಯಾಗಿ ಫುಡ್ ಕೊಟ್ರೂ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಮ್ಮ ತಂಗಿ ಮಗ ಇದ್ದಾನಲ್ಲ, ಅವನಿಗೆ ಈ ಬೇಳೆ ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಅವನಿಗೆ ಇಷ್ಟವಾಗಿರೋ ಕೆಲವೊಂದು ಸಾಂಬಾರನ್ನೆಲ್ಲ ಮಾಡಿಕೊಡ್ತೀನಿ. ಈಗ ಟಿವಿ ನೋಡ್ಕೊಂಡು ಆರಾಮಾಗಿ ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ಈ ಕಡೆ ನನ್ನ ಮಗಳು ಪೂಜೆ ಬೆಳಗ್ಗೆನೇ ಮಾಡಿಬಿಟ್ಟು ಹೋಗಿದ್ದಾಳೆ ಸ್ಕೂಲ್ಗೆ ಹೋಗುವಾಗ. ಹಾಗೆಯೇ ಮಳೆ ಕೂಡ ಸಣ್ಣದಾಗಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ಅಷ್ಟೇ ಚೆನ್ನಾಗಿದೆ. ಇನ್ನೊಂದೇನಪ್ಪ ಅಂದರೆ ಬಟ್ಟೆ ಒಣಗಾಕೋದಕ್ಕೆ ತುಂಬ ಬೇಜಾರಾಗೋಗ್ತಾ ಇದೆ, ಅದೊಂದೇ ಬೇಜಾರು. ಆದಷ್ಟು ಒಳಗಡೆ ಅಂದರೆ ಗೇಟ್ ಒಳಗಡೆನೇ ಎಲ್ಲ ದಾರಗಳೆಲ್ಲ ಕಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಯಾವಾಗ ಕಟ್ಕೊಳ್ತೀನಿ ಅಂತ. ಈ ಕಡೆ ಬಿಸಿಬೇಳೆಬಾತ್ ಕೂಡ ಚೆನ್ನಾಗಿ ಕೂಗಿದೆ. ಈಗ ನೋಡಿ ಎಷ್ಟು ಕೊತ ಕೊತ ಅಂತ ಕುದೀತಾ ಇದೆ. ಈಗ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಬೇಗನೆ ಆಗೋಗುತ್ತೆ. ನಾನು ಇಷ್ಟು ದಿನ ಬೇಳೆ ಸಪ್ರೇಟು, ತರಕಾರಿ ಅಂದರೆ ಬೇಳೆ ತರಕಾರಿ ಮತ್ತು ಎಲ್ಲ ಅಕ್ಕಿ ಎಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡು ಆನಂತರ ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಎಲ್ಲ ಹಾಕ್ಕೊಳ್ತಾ ಇದ್ನಲ್ಲ, ಈಗ ಒಂದೇ ಪಾತ್ರೆಯಲ್ಲೇ ಎಲ್ಲನೂ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗೆಯೇ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣೋದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿಬಿಟ್ರೆ ನನ್ನ ಚಿಕ್ಕ ಮಗನಿಗಂತೂ ಅಂದರೆ ನನ್ನ ತಂಗಿ ಮಗನಿಗಂತೂ ಫೇವ್ರೇಟು, ನನ್ನ ಮಗನಿಗೂ ತುಂಬಾ ಇಷ್ಟ. ಮಕ್ಕಳಿಗೆಲ್ಲ ಬಿಸಿಬೇಳೆಬಾತ್ ಅಂದರೆ ಯಾಕೆ ಇಷ್ಟ ಇಲ್ಲ ಹೇಳಿ. ಅದಕ್ಕೆ ಖಾರ ಬೂಂದಿ ಹಾಕ್ಕೊಟ್ರೆ ಈ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಬಿಸಿ ಬಿಸಿಯಾಗಿ ಹೊಟ್ಟೆ ತುಂಬ ತಿಂದ್ಕೊಂಡ್ರು. ಹಾಗೇನೆ ಈ ಕಡೆ ಸಾಂಬಾರು ಕೂಡ ರೆಡಿ ಮಾಡ್ಕೊಂಬಿಡೋಣ ಬೇಗನೆ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಇದನ್ನು ಆಮೇಲೆ ಮಾಡ್ಕೊಳ್ಳೋಣ ಅಂದರೆ ಸುಮ್ಮನೆ ಟೈಮ್ ವೇಸ್ಟು, ಮತ್ತು ಪಾತ್ರೆ ಎಲ್ಲ ಹಂಗೆ ಇರುತ್ತೆ. ಫಸ್ಟ್ ಎಲ್ಲ ಮುಗಿಸ್ಕೊಂಬಿಡೋಣ ಅಡುಗೆ ಮನೆ ಕೆಲಸ ಅಂದ್ಬಿಟ್ಟು. ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ಲ, ಬೇಳೆ ಟೊಮೆಟೊ ಎಲ್ಲ, ಅದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದ ನಂತರ ಈ ಕಡೆ ಮೂಲಂಗಿ ಕೂಡ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ. ಅದೇ ಪಾತ್ರೆಗೆ ಈ ಬೇಳೆನ ಸ್ಮ್ಯಾಶ್ ಮಾಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಬೇಕು ಅಂದರೆ ನೀವು ಹಾಕ್ಕೊಬೋದು. ನಾನು ಟೊಮೆಟೊನೇ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ನಾನು ಹುಣಸೆಹಣ್ಣು ಏನೂ ಹಾಕ್ಕೊಂಡಿಲ್ಲ. ಆನಂತರ ಸಾಂಬಾರು ಚೆನ್ನಾಗಿ ಕುದೀತಾ ಇದ್ದಂಗೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು, ಬೇಗನೆ ಈಸಿಯಾಗಿ ಸಾಂಬಾರು ಕೂಡ ಆಗೋಯಿತು. ಹಾಗೆಯೇ ಸಂಜೆ ಆಗ್ತಾ ಇದ್ದಂಗೆ ನಮ್ಮ ಮನೆಯವ್ರ ಫ್ರೆಂಡ್ ಮನೆ ಹತ್ರ ಹೋಗಿದ್ವಿ. ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರ ಮನೆ ಟೆರೆಸ್ ನೋಡಬೇಕು ಅಂತ ನಂಗೆ ತುಂಬ ದಿನದಿಂದ ಆಸೆ ಇತ್ತು. ಅವ್ರ ಮನೆ ಟೆರೆಸ್ ನೋಡೋಕ್ಕೆ ಅಂತ ಹೋದೆ. ಯಾಕಪ್ಪ ಅಂದರೆ ಮೇಲಿಂದ ನಮ್ಮ ಇಡೀ ಬೆಂಗಳೂರೇ ಕಾಣ್ತಾ ಇತ್ತು. ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿರುತ್ತಲ್ವ ಈ ಥರ ನೋಡೋದಕ್ಕೆ. ಅದರಲ್ಲೂ ಇಸ್ಕಾನು, ಒರೈನ್ ಮಾಲ್ ಎಲ್ಲನೂ ಈ ಕಡೆ ಇಲ್ಲಿಂದನೇ ನೋಡ್ಬೋದಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ಬಂದು ನಾನು ಕೂಡ ಮದುವೆಗೆ ಹೋಗಬೇಕಾಗಿತ್ತು, ನಮ್ಮ ರಿಲೇಷನ್ ಅವ್ರ ಮದುವೆಗೆ. ಅದು ಈ ಮಳೆ ಟೈಮಲ್ಲಿ ಹೋಗೋಕ್ಕಾಗುತ್ತಾ ಅನ್ನೋ ಥರ ಆಗೋಗ್ಬಿಟ್ಟಿತ್ತು, ಯಾಕಂದರೆ ಅಷ್ಟು ಮಳೆ ಸ್ಟಾರ್ಟ್ ಆಗೋಗಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಫ್ಯಾಮಿಲಿ ಮದುವೆ ಅಂದರೆ ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಮನೆಯವ್ರಿಗೂ ಬಂದು ಪತ್ರಿಕೆ ಕೊಟ್ಟೋಗಿದ್ದಾರೆ ಅಷ್ಟು ದೂರದಿಂದ. ಹಾಗೆಯೇ ಮದುವೆ ನಡೀತಾ ಇರೋದು ಬಂದು ಇವತ್ತು KR ಪುರಮಲ್ಲಿ. KR ಪುರಂಗೆ ಹೋಗೋದು ಅಂದರೆ ದೊಡ್ಡ ಸಾಹಸನೇ. ಯಾಕಪ್ಪ ಅಂದರೆ ಇಲ್ಲಿಂದ ಮೈಸೂರಿಗೆ ಹೊರ್ಟೋಗ್ಬಿಡ್ಬೋದು ಒಂದು 3 ಅವರ್ಸಲ್ಲಿ. ನಮಗೆ KR Puram ತಲುಪೋದಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ ಈ ಮಳೆಯಲ್ಲಿ. ಫಸ್ಟೇ ನಮ್ಮ ದೊಡ್ಡಮ್ಮ ಫೋನ್ ಮಾಡಿ ಹೇಳ್ತಾಯಿದ್ರು, ಬೇಗನೆ ಬಿಡಬೇಕು ನೀನು, ಒಂದು 4 ಗಂಟೆಗಾನ ಬಿಡೋದಕ್ಕೆ ಟ್ರೈ ಮಾಡು, ಇಲ್ಲ ಅಂದರೆ ಲೇಟ್ ಆಗ್ತಾ ಇದ್ದಂಗೆ ನೀನು ಬರೋದಕ್ಕಾಗಲ್ಲ ಅಂತ. ಆದ್ರೂ ನನ್ನ ಹಸ್ಬೆಂಡ್ ಕೆಲಸ ಇರೋದ್ರಿಂದ ಆಫೀಸ್ಗೆ ಹೋಗಿ ಅವ್ರು ಬರೋದ್ರಿಂದ ಸ್ವಲ್ಪ ಲೇಟ್ ಕೂಡ ಆಗ್ತಾಯಿತ್ತು. ಸರಿ, ಇನ್ನು ಇಲ್ಲಿಂದ ಬಿಡೋದಕ್ಕೆ ನಮಗೆ 6 ಗಂಟೆ ಹತ್ತತ್ರ ಆಗ್ತಾಯಿತ್ತು. ಇನ್ನು 3 ಅವರ್ ಜರ್ನಿ ಆಗೇ ಹೋಗ್ಬಿಡುತ್ತೆ ಅಂತ ನನಗೆ ಗೊತ್ತಿತ್ತು. ಯಾಕಂದರೆ ನಮ್ಮ ದೊಡ್ಡಮ್ಮ ಎಲ್ಲ ಹೇಳಿದ್ದು ನೋಡಿದ್ರೆ ಇನ್ನು KR Puram road ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಎಷ್ಟು ಬ್ಯುಸಿ ರೋಡು ಅಂದ್ಬಿಟ್ಟು. ಅದಕ್ಕೋಸ್ಕರ ಅಲ್ಲಿ ಹೋಗಿ ಇನ್ನು ಸೇರೋದಕ್ಕೆ ಎಷ್ಟೊತ್ತಾಗುತ್ತೋ ಅಂದ್ಬಿಟ್ಟು ಮಕ್ಕಳಿಗೆ ಕಾಫಿ, ಹಾಲು ಎಲ್ಲ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಬಿಸ್ಕೆಟ್ ಎಲ್ಲ ತಿನ್ನಿಸ್ಕೊಂಡ್ರೆ ಒಂದೆರಡೆರಡು ಮಧ್ಯ ದಾರಿಯಲ್ಲಿ ಹೊಟ್ಟೆ ಹಶ್ವಾಗಲ್ಲ. ಇನ್ನು ಮಧ್ಯದಲ್ಲೆಲ್ಲೂ ನಿಲ್ಸೋದಕ್ಕಂತೂ ಆಗಲ್ಲ ಬೆಂಗಳೂರಲ್ಲಿ ಟ್ರಾಫಿಕ್ಗಳ ಮಧ್ಯ ಅಂದ್ಬಿಟ್ಟು ಕಾಫಿ ಮತ್ತು ಬಿಸ್ಕೆಟ್ನ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನನಗೆ ಒಬ್ಬರು ಮೆಸೇಜ್ ಮಾಡ್ತಾ ಇದ್ದಾರೆ ತುಂಬ ದಿನದಿಂದ, ಅಂದರೆ ಕಮೆಂಟ್ ಮಾಡ್ತಾ ಇದ್ದಾರೆ. ಏನಂತ ಅವ್ರ ಹೆಸರು ಬಂದು ಕುಸುಮಾ ಮೋಹನ್ ಅಂತ. ತುಂಬ ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀರಾ, ಶಾರ್ಟಾಗಿ ವಿಡಿಯೋ ಮಾಡ್ತಾಯಿದ್ದೀರಾ, ಲಾಂಗ್ ಲೆಂತಿಯಾಗಿ ವಿಡಿಯೋ ಮಾಡಿ ಅಂತ ಎಲ್ಲ ತುಂಬ ದಿನದಿಂದ ಮೆಸೇಜ್ ಮಾಡ್ತಾಯಿದ್ರಿ. ಬಟ್ ನನಗೆ ಕಂಟೆಂಟ್ ಏನು ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಏನಿದೆ ಕಂಟೆಂಟು ನನ್ನ ಹತ್ರ ಅಷ್ಟೇ ಮಾಡ್ತಾಯಿದ್ದೀನಿ. ಇನ್ನು ಪ್ರತಿದಿನ ಹಾಕಿದ್ದೇ ಹಾಕ್ತಾಯಿದ್ರೆ ನಿಮಗೂ ಬೋರ್ ಹೊಡೆದ್ಬಿಡುತ್ತೆ. ಪ್ರತಿದಿನ ಗುಡಿಸೋದು ಒರೆಸೋದು ಅದನ್ನೇ ತೋರಿಸಿದ್ರೆ ಬೇಕಾದರೆ ಅದನ್ನೇ 20 ಅಲ್ಲ 30 ನಿಮಿಷದವರೆಗೂ ವಿಡಿಯೋ ಮಾಡ್ಬೋದು. ಪ್ರತಿದಿನ ನಿಮ್ಗೆ ಇದನ್ನೇ ತೋರಿಸ್ತಾ ಇದ್ದರೆ ಬೋರ್ ಆಗಿಬಿಡುತ್ತೆ. ಆಮೇಲೆ ನಿಮಗೆ ವಿಡಿಯೋ ನೋಡಲಿಕ್ಕೆ ಇಂಟ್ರೆಸ್ಟ್ ಆಗಲ್ಲ. ನನ್ನ ಚಾನಲ್ನೇ ಯಾವಾಗಲೂ ನೋಡಿದ್ರು ಇದೇ ಬರುತ್ತೆ ಅಂದ್ಬಿಟ್ಟು ತುಂಬ ಜನ ನೋಡಲಿಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನನಗೆ ಯಾವ ಥರ ಕಂಟೆಂಟು ಚೆನ್ನಾಗಿದೆ, ಇದು ಹಾಕಿಲ್ಲ ಅಂತೀನೋ ಆ ವಿಡಿಯೋನ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ. ಅಂದರೆ ಆ ಟೈಮ್ನಲ್ಲಿ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ. ಇನ್ನು ಯಾವಾಗಲೋ ಒಂದ್ಸಲ ಅಪರೂಪಕ್ಕೆ ಹಾಕೋದ್ರಿಂದ ಪೂರ್ತಿಯಾಗಿ ನೋಡ್ತಾರೆ ತುಂಬ ಜನಗಳು. ಹಾಕಿದ ಕಂಟೆಂಟ್ನೇ ಹಾಕ್ತಾಯಿದ್ರೆ ನನಗೆ ಐಡಿಯಾನೇ ಬರ್ತಾ ಇಲ್ಲ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ. ನಿಮ್ಗೆ ಏನಾನ ಐಡಿಯಾಸ್ ಇದ್ದರೆ, ನಿಮ್ಗೆ ಏನಾನ ಕೇಳಬೇಕು ಅನಿಸಿದ್ರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಮಾಡ್ತೀನಿ ವಿಡಿಯೋನ. ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನನಗೆ ಕಂಟೆಂಟ್ ಗೊತ್ತಾಗ್ತಾ ಇಲ್ಲ. ಇಲ್ಲ ನಿಮಗೆ ಏನಾನ ಕ್ವಶನ್ಸ್ ಕೇಳಬೇಕು, ಕ್ವಶನ್ ಆ್ಯಂಡ್ ಆನ್ಸರ್ ಏನಾನ ಇತ್ತು ಅಂದರೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಅಥವಾ ಇನ್ಯಾವಾಗನ ಈ ವೀಕಲ್ಲಿ ನಾನು ನಿಮಗೆ ಖಂಡಿತವಾಗ್ಲೂ ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಕುಸುಮಾ ಮೋಹನ್ ಅನ್ನೋರು, ಅವರು ಬೇಜಾರು ಮಾಡ್ಕೊಂಬೇಡಿ, ನೀವು ಹೇಳೋದು ನನಗೆ ತುಂಬ ಗೊತ್ತಾಗ್ತಾ ಇದೆ, ನೀವು ನನ್ನ ವಿಡಿಯೋಸ್ ತುಂಬ ಇಷ್ಟಪಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡ್ತೀರಾ, ಇನ್ನೂ ನೋಡಬೇಕು ಅಂತ ಅನಿಸುತ್ತೆ ಅಂತ. ಬಟ್ ನನಗೆ ಎಷ್ಟಿದೆಯೋ ಅಷ್ಟು ಕಂಟೆಂಟ್ ಕೊಡೋದಕ್ಕೆ ಆಗ್ತಾ ಇದೆ ಅಷ್ಟೇ. ಹಂಗನ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನನಗೆ ತುಂಬ ಇಷ್ಟ ಆಗುತ್ತೆ ಆ ಥರ ಎಲ್ಲ ತುಂಬ ಕೇರ್ ತೊಗೊಂಡು ನನಗೆ ಮೆಸೇಜ್ ಮಾಡ್ತೀರಲ್ಲ, ನನಗೋಸ್ಕರ ಒಂದು ನಿಮಿಷ ಆದರೂ ಟೈಮ್ ಕೊಟ್ಟೆ ಕೊಡ್ತೀರಲ್ಲ ಅಂದ್ಬಿಟ್ಟು ತುಂಬ ಖುಷಿಯಾಗುತ್ತೆ. ನೀವು ಈ ಥರ ಮೆಸೇಜ್ಗಳು ಎಷ್ಟೊಂದು ಜನ ಮಾಡ್ತಾ ಇರ್ತೀರ, ನಾನು ಪ್ರತಿಯೊಂದು ವೀಡಿಯೋಸ್ಗೂ ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ. Thank you so much. ನನಗೆ ನೆಗೆಟಿವ್ ಕಮೆಂಟ್ ಬಂದೇ ಇಲ್ಲ ಅಂದ್ಕೊಳ್ತೀನಿ, ಯಾವುದೋ ಒಂದೇನೋ ಬಂದಿರ್ಬೋದು ಅಷ್ಟೇ, ಅದು ಏನು ನೆಗೆಟಿವ್ ಆಗಲ್ಲ, ಅವ್ರು ಹೇಳೋ ರೀತಿಯಲ್ಲಿ ಹೇಳ್ತಾರೆ ಅಷ್ಟೇ. ನಾನು ಹಾಗೆಯೇ ಎಲ್ಲರೂ ರೆಡಿಯಾಗಿ ಹೊರಟಿದ್ದಾಯಿತು. ಮಳೆ ಮಾತ್ರ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇದೆ. ನಾವು ಮನೆ ಬಿಟ್ಟಾಗ 6 ಗಂಟೆ 6:15 ಆಗಿತ್ತು. ನಾವು ಚೌಟ್ರಿಗೆ ಬಂದು ಸೇರೋ ಅಷ್ಟರಲ್ಲಿ 8:45 ಆಗೋಗ್ಬಿಟ್ಟಿತ್ತು. ಜನ ಮಾತ್ರ ತುಂಬ ಕಮ್ಮಿನೇ ಇದ್ದರು. ಪಾಪ ಮದುವೆ ಮಾಡೋರಿಗೆ ಈ ಥರ ಆಗೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಎಷ್ಟೋ ಕಷ್ಟಪಟ್ಟು ಅಪ್ಪ ಅಮ್ಮ ಈ ಒಂದು ಮದುವೆಗೆ ತುಂಬ ಕಷ್ಟಪಟ್ಟು ತಮ್ಮ ಜೀವನ ಎಲ್ಲ ಸವಸಿರ್ತಾರೆ. ಆದರೆ ಯಾರೂ ಬರಲಿಲ್ಲ ಅಂದ್ರೂ ಬೇಜಾರಾಗುತ್ತೆ ಈ ಮಳೆಯಿಂದ ಅಂತ ಅಂದ್ಕೊಳ್ತೀನಿ. ಇನ್ನು ಈಗ ಇಬ್ಬರು ಹೋದ್ರಲ್ಲ, ಅವರು ಬಂದು ನಮ್ಮ ಚಿಕ್ಕಮ್ಮದಿರು. ಹಾಗೆಯೇ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಥರ ಮಾಡಿಸಿದ್ರಲ್ಲ, ಮದುವೆ ಊಟ ತಿನ್ನೋದೇ ಒಂಥರ ಚೆಂದ. ಹಾಗೆಯೇ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಕೂತ್ಕೊಂಡು, ತುಂಬ ವರ್ಷಗಳಾಗಿತ್ತು ಕೆಲವೊಬ್ಬೊಬ್ಬರನ್ನ ನೋಡಿ, ಎಲ್ಲರನ್ನೂ ಮಾತಾಡಿಕೊಂಡು ಆ ನಂತರ ಇವಾಗ ನಮ್ಮ ಪಾಡಿಗೆ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಟೈಮ್ ಈಗ ಬಂದುಬಿಟ್ಟು 10:30, 10:45 ಆಗಿದೆ. ಇನ್ನು ಮನೆಗೆ ಸೇರಿದ್ದು ನಾವು ಎಷ್ಟು ಗಂಟೆ ಅಂದರೆ 1 ಗಂಟೆ ಆಗೋಗ್ಬಿಟ್ಟಿತ್ತು. ಅಷ್ಟು ಟ್ರಾಫಿಕ್ಕು. ನಮ್ಮ ಬೆಂಗಳೂರು ಟ್ರಾಫಿಕ್ನ ನೆನೆಸ್ಕೊಂಡ್ರೆ ಇನ್ನು ಯಾವುದೇ ಕಾರಣಕ್ಕೂ ಈ ಕೆ.ಆರ್. ಪುರಂ ಕಡೆ ತಲೆ ಹಾಕ್ಬಾರ್ದು ಅನ್ನಿಸ್ಬಿಡ್ತು. ಅಷ್ಟು ತಲೆ ಕೆಟ್ಟೋಗ್ಬಿಡ್ತು. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡಂತೂ ತುಂಬಾ ಕಷ್ಟ ಈ ಥರ ಬರೋದು, ಆ ಥರ ಆಗೋಗ್ಬಿಡ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.